Ballari ಯಲ್ಲಿ ಬ್ಯಾನರ್ ವಿಚಾರವಾಗಿ ನಡೆದಂತ ಗಲಾಟೆ ಅವತ್ತು ಮಧ್ಯಾಹ್ನ ಶುರುವಾಗುವಂತ ಗಲಾಟೆ ರಾತ್ರಿವರೆಗೂ ಕೂಡ, ತಡರಾತ್ರಿವರೆಗೂ ಕೂಡ ಗಲಾಟೆ ಮುಂದುವರಿತು. ಹಾಗಾದ್ರೆ ಅವತ್ತು ಏನೆಲ್ಲ ಆಯ್ತು, ಎಲ್ಲಿಂದ ಆರಂಭ ಆಯ್ತು, ಯಾವ್ಯಾವ ಭಾಗದಿಂದ ಎಷ್ಟು ಜನ ಕಾರ್ಯಕರ್ತರು ಎಲ್ಲೆಲ್ಲಿಂದ ಬಂದು ಸೇರ್ತಾರೆ, ಎಲ್ಲಿಂದ ಫೈರಿಂಗ್ ಆಗುತ್ತೆ, ಫೈರಿಂಗ್ ಆದಾಗ ಗುಂಡುಗಳು ಹೋಗಿ ಎಲ್ಲಿ ತಗುಲುತ್ತೆ, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ ರೆಡ್ಡಿ ಅವರು ವಿವರಿಸಿದ್ದಾರೆ. ಶಾಸಕರಾಗಿರುವಂತಹ ಜನಾರ್ದನ ರೆಡ್ಡಿ ಅವರು ನೋಡಿ, ಬ್ಯಾನರ್ ವಿಚಾರವಾಗಿ ಅವತ್ತು ಗಲಾಟೆ ಶುರುವಾಗುತ್ತೆ, ಆ ಗುಂಡಿನ ದಾಳಿ ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಸ್ವತಃ ಜನಾರ್ದನ ರೆಡ್ಡಿ ಅವರೇ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ. Republic Kannada ಎಡಿಟರ್ shobha malavalli ಅವರ ಜೊತೆಗೆ ಘಟನೆಯ ಬಗ್ಗೆ ವಿವರಿಸಿದ್ದಾರೆ. ಇಂಚಿಂಚು ಮಾಹಿತಿಯನ್ನ ತಾವೇ ಖುದ್ದು ತೆರೆದಿಟ್ಟಿದ್ದಾರೆ ಶಾಸಕ ಜನಾರ್ದನ ರೆಡ್ಡಿ ಅವರು. ಅಂದಿನ ಘಟನೆಯನ್ನ ವಿವರಿಸಿದ ಜನಾರ್ದನ್ ರೆಡ್ಡಿ ಅವರು ಕಚೇರಿ ಮುಂದೆ ಗಲಾಟೆ ಹೇಗಾಯ್ತು, ಎಲ್ಲೆಲ್ಲಿ ಗುಂಡು ಬಿತ್ತು, ಗಲಭೆ ವೇಳೆ ಕಚೇರಿ ಒಳಭಾಗದಲ್ಲಿ ಏನೆಲ್ಲ ಹಾನಿ ಆಗಿದೆ, ತಾವೇ ಖುದ್ದು ಎಲ್ಲವನ್ನು ಎಳೆ ಎಳೆಯಾಗಿ ವಿವರಿಸಿದ ಶಾಸಕ ಜನಾರ್ದನ್ ರೆಡ್ಡಿ.
ನಾವಿವಾಗ Ballari ಯ ಜನಾರ್ದನ್ ರೆಡ್ಡಿಯವರ ಕಚೇರಿನಲ್ಲಿದ್ದೀವಿ. ಜನವರಿ ಒಂದನೇ ತಾರೀಕು ಜನಾರ್ದನ್ ರೆಡ್ಡಿಯವರ ಕಚೇರಿಯ ಮುಂಭಾಗ ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಕಾರ್ಯಕರ್ತರ ನಡು ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಗಲಾಟೆ ಆಗುತ್ತೆ. ಆ ಬ್ಯಾನರ್ ಕಟ್ಟೋ ಗಲಾಟೆನಲ್ಲಿ Satish reddy ಅವರ ಗನ್ಮ್ಯಾನ್ಗಳು ಫೈರಿಂಗ್ ಮಾಡ್ತಾರೆ. ಆ ಫೈರ್ನಲ್ಲಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ದುರ್ಮರಣ ಆಗುತ್ತೆ. ಆವತ್ತು ಏನ್ ನಡೀತು, ಹೇಗೆ ದಾಳಿ ನಡೀತು, ಜನಾರ್ದನ್ ರೆಡ್ಡಿ ಅವರ ಕಚೇರಿ ಮೇಲೆ ಗುಂಡಿನ ದಾಳಿ ನಡೆದಿದ್ದು ಹೇಗೆ, ಯಾವ ರೀತಿಯ ಇಲ್ಲಿ ಗುಂಡಿನ ದಾಳಿಯ ಕುರುಹುಗಳಿದೆ ಅನ್ನೋದನ್ನೆಲ್ಲನೂ ಸ್ವತಃ ಜನಾರ್ದನ್ ರೆಡ್ಡಿ ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತ್ಯಕ್ಷವಾಗಿ ತೋರಿಸಲಿದ್ದಾರೆ. ನೋಡೋಣ ಬನ್ನಿ.
ನೋಡಿ, ಇಲ್ಲೆಲ್ಲ ಇಲ್ಲೊಂದು ಸಣ್ಣ ಪೀಸ್ ಬಿದ್ದಿದೆ.
ಅಂದ್ರೆ ಅಲ್ಲಿಂದ ಶೂಟ್ ಮಾಡಿದ್ದು?
ಹೌದು, ಅಲ್ಲಿ ಇಲ್ಲಿ
ಅಂದ್ರೆ ಅಲ್ಲಿಂದ ಹೊಡೆದಿದ್ದು ಇಲ್ಲಿ ತನಕ ಬಂದಿದೆ.
ಹೌದು ಹೌದು.
ಮಿಸ್ಫೈರ್ ಅಲ್ಲ ಅಂತ ಹೇಳ್ತಾ ಇಲ್ಲ ನೀವು?
ಹೌದಮ್ಮ, ಮಿಸ್ಫೈರನ್ನು ನೋಡಿ, ಇಲ್ಲೇ ನಿಂತಿದ್ದ ಅವನು ಭರತ್ ರೆಡ್ಡಿ.
ಮಿಸ್ಫೈರ್ ಅಲ್ಲ. ಹಾಂ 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 ಓಕೆ.
ಈ ಗಿಡ ಇದೆಯಲ್ಲಮ್ಮ, ರೋಡ್ ಇದೆ, ಮೇನ್ ರೋಡ್ ಇದೆ.
ತುಂಬ ಚಿಕ್ಕ ರೋಡಲ್ಲ ಸರ್ ಇದು?
ಹಾಂ, ಆದರೆ ನಿಮಗೆ ಡಬಲ್ ರೋಡೇ ಇದು.
ಚಿಕ್ಕ ರೋಡಲ್ಲಿ
ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟು ಇಲ್ಲಿಂದ ಒಳಗಡೆ ನುಗ್ಗಿದ್ದಾರೆ.
ಹ್ಞೂ
ಈ ಕಂಪ್ಲೀಟ್ ಈ ಥರ. ಮತ್ತೆ
ಸೆಕ್ಯೂರಿಟಿ ಯಾರು ಅವ್ರನ್ನ ತಡೆಯೋಕ್ಕೆ ಆಗಿಲ್ಲ ಸರ್ ಅದು?
ಇನ್ನೊಂದು ಫೋರೆನ್ಸಿಕ್ ಅವ್ರು ಬಂದು ಈ ಬುಲೆಟ್ಸು ಮತ್ತು ನಿಮಗೆ ಮೇಲೆ ಬಿದ್ದಿರುವಂಥ ಪೆಟ್ರೋಲ್ ಬಾಂಬ್ಸು ಅವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಆಲ್ರೆಡಿ.
ಹಾಂ ಅದರ ಹಾಂ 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 ಹ್ಞೂ ಹ್ಞೂ ಕಲೆಕ್ಟ್ ಮಾಡ್ಕೊಂಡು
ಬಾಂಬ್ ಸ್ಕ್ವಾಡ್ ಎಲ್ಲ ಬಂದು.
ಅಂದರೆ ಅಲ್ಲ ಸರ್, ಅವ್ರು ಇಲ್ಲಿ ತನಕ ಹೊಡೆಯುವಾಗಲೂ ನಿಮ್ ಸೆಕ್ಯೂರಿಟಿ ಅವ್ರೇನು ತಡಿ, ನಿಮ್ಗೇನು ಗನ್ಮ್ಯಾನ್ ಇಲ್ಲಲ್ಲ ಸರ್?
ಹೌದಮ್ಮ. ಅಂದರೆ ನಮಗೆ ವಿಷಯ ನಮಗೆ ಗೌರ್ಮೆಂಟ್ ಗನ್ಮೆನ್ಗಳಿದ್ದಾರೆ ಆಗಲಿ, ಮತ್ತು ಇನ್ನೊಂದು ಜನಗಳನ್ನ ನಾವು ಪ್ರಿಪೇರ್ ಮಾಡ್ಕೊಂಡಿಲ್ಲ ಅಲ್ಲಿ.
ಹ್ಮ್ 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 ಮಾಡ್ಕೊಂಡಿರ್ಲಿಲ್ಲ. ಹಾ.
ಇವಾಗ ನಮಗೆ ಒಂದು ಇಂಟೆನ್ಷನ್ ಏನಂತಂದರೆ, ಇವಾಗ ಇಲ್ಲಿ ನಿಮಗೆ ಇವಾಗ ನೋಡಿ ಈ ಗ್ಲಾಸ್ ಇದು ಇದೆಲ್ಲ ಮುಟ್ಟೋದ್ರು ಅವರೆಲ್ಲ ಬಂದು ನಿನ್ನೆ ಫೋರೆನ್ಸಿಕ್ಕು ಮತ್ತು ಬಾಂಬ್ ಸ್ಕ್ವಾಡು ಸುಮಾರು ಅವರಿಗೆ ನಾಲ್ಕು ಬುಲೆಟ್ ಸಿಕ್ಕಿದೆ.
ಹ್ಮ್ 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 ಪೊಲೀಸರು.
ನಾಲ್ಕು ಪೊಲೀಸರಿಗೆ ನಾಲ್ಕು ಬುಲೆಟು, ನನ್ನ ಕೈಯಿಂದ ಕೊಟ್ಟಿದ್ದು ಮೂರು ಬುಲೆಟ್ ಮಾ ಅಂತ.
ಹ್ಮ್ ಹ್ಮ್ ನಿಮ್ಮನ್ನ ಸೇಫ್ ಮಾಡಿ ಒಳಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರಲ್ಲ ಸರ್ ಅವಾಗ?
ಹಾಂ, ನಾನು ಹೇಳ್ತೀನಿ ನೋಡಿ ನಿಮಗೆ.
ಹಾಂ.
ಇವಾಗ ಇದು ಮೇನ್ ರೋಡ್ ಇದು.
ಹ್ಮ್ ಹ್ಮ್
ಇವಾಗ ಪೊಲೀಸ್ ವ್ಯಾನ್ ಏನು ನಿಂತಿದೆಯಲ್ಲ, ಅಲ್ಲಿ ನನ್ನ ಗಾಡಿ ನಿಲ್ಲಿಸಿ ನನ್ನ ಮೇಲೆ
ಹಾಂ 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 ಓ, ನೀವು ಆ ಪೊಲೀಸ್ ವ್ಯಾನ್ ನಿಂತಿರೋ ಕಡೆ ಇಳಿದ್ರಿ ನೀವು ಕಾರಲ್ಲಿ?
ಹಾಂ ಅಲ್ಲಿ ಹೇಳಿದೆ ನಾನು.
ಹಾಂ
ಯಾಕೆಂದರೆ ಬ್ಯಾನರ್ಸ್ ಬಂದು ಈ ಪ್ಲೇಸ್ ಇವಾಗ ನೀವೇನು ನೋಡ್ತಾ ಇದ್ದೀರಿ ನೋಡಿ, ಮಗಂದು ಪೋಸ್ಟರ್ ಇದೆಯಲ್ಲ ನಿಮಗೆ, ಮೆಸ್ ಇದೆ ನೋಡಿದ್ರಲ್ಲ ತಾವು, ಮೆಸ್ ಇದೆ ಅಲ್ಲ, ಮೆಸ್, ಈ ಮೆಸ್ ಏನಿದೆ ಈ ಮೆಸ್ ಒಳಗಡೆ ಬಂದು ಹಾಕೋಗಿದ್ದಾರೆ ಬ್ಯಾನರ್ಸ್.
ಹಾಂ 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 ಮೆಸ್ ಇದೆ, ಹೌದೌದು. ಹಾಂ ಹಾಂ ಹ್ಮ್ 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 ಓಕೆ.
ಇವಾಗ ನಿಮಗೆ ರೋಡಲ್ಲಿ ಹಾಕೊಂಡಿದ್ರೆ ಅಬ್ಜೆಕ್ಷನ್ ಯಾರ್ದು ಇಲ್ಲ.
ಹೌದು.
ಅಥವಾ ಈ ಪೊಲೀಸರು ಇವಾಗ ಕುಂತಿದ್ದಾರೆ ಮೆಸ್ಗೆ ಆ ಕಡೆ ಟೋಟಲ್ ಆ ಕಡೆ, ಹಾಂ ಅದು ನಿಮಗೆ ಕಂಪ್ಲೀಟ್ ಆ ಬ್ಯಾನರ್ಸ್ ಎಲ್ಲ ಹರಿದೋಗಿದ್ದು ಕೂಡ ಒಳಗಡೆ ಇದೆ ನೋಡಿ ನಿಮಗೆ.
ಹ್ಮ್ ಹ್ಮ್ ಆ ಕಡೆ ಹಾಕ್ಬೋದಿತ್ತು, ಆದ್ರೆ ಅವ್ರು ಒಳಗಡೆ ಹಾಕಿದ್ದು. ಓಕೆ. ಹ್ಮ್ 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 ಓಕೆ, ಬ್ಯಾನರ್ ಎಲ್ಲ ಹರಿದು ಹಾಕಿದ್ದಾರೆ.
ಸೊ ಇಲ್ಲಿ ಕಾಣಿಸುತ್ತೆ. ಹೌದು, ನಿಮಗೆ ಹೊರಗಡೆ ನೀವು ಪಬ್ಲಿಕ್ ಪ್ರಾಪರ್ಟಿಲಿ ವಿತ್ ಮುನ್ಸಿಪಲ್ ಪರ್ಮಿಷನ್ ಹಾಕೊಂಡಿದ್ರೆ ಯಾರ್ದು ಅಬ್ಜೆಕ್ಷನ್ ಇಲ್ಲ ಸರ್.
ಓಕೆ. ಮಾಡಿ. ಹಾಂ. ಹ್ಮ್
ಒಳಗಡೆ ಹಾಕಿದ್ದಕ್ಕೆ ಅದು ವಿತ್ ಪೊಲೀಸೇ ನಾನು ತೆಗ್ಸಿರೋದು.
ಹ್ಮ್ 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 ಹ್ಮ್
ಫೈರ್ ಮೊನ್ನೆ ತಾವೇನು ನಿಮ್ಮ ಟಿ ವಿಯಲ್ಲಿ ತೋರಿಸಿದ್ರಲ್ಲ ಫೈರಿಂಗ್ ಆಗಿದ್ದು, ಈ ಎರಡು ಗಿಡ ಗಿಡಗಳಿಂದ ಇದು ಇಲ್ಲಿ ಇಲ್ಲಿಂದ ಮಾಡಿದ್ದು.
ಹ್ಮ್ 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 ಓ, ಈ ಗಿಡಗಳ ಒಳಗಡೆಯಿಂದ ಮೆಸ್.
ಇಲ್ಲಿ ಇದು ಈ ಮೆಸ್ ಇದೆ ನೋಡಿ, ಇದು ಇಲ್ಲೇ ನಿಂತ್ಕೊಂಡು ಇಲ್ಲಿಂದ ಒಂದು ಫೈರ್ ಮಾಡಿದ್ದು.
ಹಾಂ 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 ಹ್ಮ್ ಓಕೆ ಓಕೆ ಇಲ್ಲಿಂದ ಆ ರೋಡು.
ಹ್ಮ್
ಅವ್ರಿಗೆ ನೀವು ಒಳಗಡೆ ಹೋಗಿದ್ದೀರಿ ಅಂತ ಗೊತ್ತಿತ್ತು ಅವರಿಗೆ.
ಹಾ, ನಮ್ಮನ್ನ ಈ ಗಲಾಟೆ ಆಯ್ತಲ್ಲ ಇದು, ಗಲಾಟೆ ಆದ್ಮೇಲೆ ಇದೆಲ್ಲ ನಂದೇ ಜಾಗ ಟೋಟಲ್ ಎಲ್ಲ ಕಂಪ್ಲೀಟ್ ಒಳಗಡೆ ಕರ್ಕೊಂಡೋಗ್ಬಿಟ್ಟು ಮನೆ ಕಾಂಪೌಂಡ್ ಅದು ನಿಮಗೆ, ಮನೆ ಇರೋದು ಅದ್ರೊಳಗಡೆ ನಿಮಗೆ.
ಹ್ಮ್ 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 ಆ ಕಡೆ. ಓಕೆ.
ಇದು public business related office ಎಲ್ಲ ಕೂಡ ನಾನು ಇಲ್ಲಿ ಮಾಡ್ಕೊ.
public ಮೀಟಿಂಗ್ ಇದು ಹಾಲ್. ಹ್ಮ್ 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 ಅಂದ್ರೆ ಅವರಿಗೆ ನೀವು ಇಲ್ಲಿ ಇರ್ತೀರಿ, ಎಷ್ಟೊತ್ತಿಗಿಂದ ಇರ್ತೀರಾ, ಎಷ್ಟೊತ್ತು?
ಹಾ ಅಲ್ಲ, ಈ ಗಲಾಟೆ ಆದ್ಮೇಲೆ ಒಳಗಡೆ ಕರ್ಕೊಂಡೋದ್ಮೇಲೆ ನಾನು ಬಂದು ಇಲ್ಲಿ ಒಳಗಡೆ ಕುಂತಿದ್ದೆ ಆಫೀಸಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ, ಅದು ಅವ್ರಿಗೆ ಗೊತ್ತಿದೆ ಒಳಗಿದೆ ಇದ್ದಾರೆ ಅಂತ.
ಹಾ ಗೊತ್ತಿದೆ ಅವ್ರಿಗೆ, ಅದಕ್ಕೆ ಅವನು ಇಲ್ಲೇ ಬಂದು ಗಲಾಟೆ ಮಾಡಿದ್ದು.
ನೀವು ಬರ್ತಿದ್ದಂಗೆ ಅವ್ರು ಕೂಗ್ತಾರೆ, ಏ ಬಂದ್ರು ಬಂದ್ರು Janardhana Reddy ಅವರು.
ಬ ಹಾ ಅವನು bharath reddy ಬಂದಿದ್ದು ಇಲ್ಲೇ ನಿಮಗೆ, ಇಲ್ಲೇ ನೋಡಿ ಏಳುವರೆಗೆ ಇಲ್ಲಿ, ಏಳು ಏಳುವರೆ ನಡುವೆ ಇಲ್ಲಿ ಗಲಾಟೆ ಆಯಿತು.
ಹ್ಮ್ ಏ ಅವ್ನು ಇಲ್ಲೇ ಇದ್ದ bharath reddy? ಹ್ಮ್ ಹ್ಮ್
ಒಂದೂವರೆ ತಾಸು ಸಮಯ ಇತ್ತು.
ಹ್ಮ್
ಆ ಒಂದೂವರೆ ತಾಸು ಸಮಯದಲ್ಲಿ ಅವನು ಭರತ್ ರೆಡ್ಡಿನ ಮತ್ತೆ ಇಲ್ಲಿಗೆ ಅಲೋ ಮಾಡ್ತಾರೆ ಪೊಲೀಸರು ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೆ.
ಹ್ಮ್ ಎಮ್ ಎಲ್ ಎನ ಬಿಡಬಾರ್ದಾಗಿತ್ತು, ಗಲಾಟೆ ಆಗ್ತದೆ.
ಹಾ ಅಂದ್ರೆ ಇವಾಗ ಪೊಲೀಸರು ಅವನು ಶಾಂತಿ ಕಾಪಾಡೋದಕ್ಕಂತೇಳಿ ಡಿ ಕೇಳ್ತಾನೆ, ನೀವು ಪೊಲೀಸರು ಏನ್ ಮಾಡಿದ್ದೀರಿ ನೀವು?
ಹ್ಮ್ ಹ್ಮ್ ಹ್ಮ್
ನನ್ನ ಯಾವಾಗ ಕಂಪ್ಲೀಟ್ ಇಲ್ಲಿ ಪೊಲೀಸರು ಲಾಕ್ ಮಾಡಿ ನಮ್ಮನ್ನ ಹೊರಗಡೆ ಕಳಿಸ್ಬಿಟ್ರು, ಇಲ್ಲಿಂದ ಅಟ್ಯಾಕ್ ಮತ್ತೆ ಶುರು ಮಾಡಿದ್ರು.
ಹ್ಮ್ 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 ಇದಿಷ್ಟು ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದು. ಅವರು ಗಂಗಾವತಿಯಿಂದ ಮನೆಗೆ ಬರ್ತಾರೆ, ಕಚೇರಿಗೆ ಬರ್ತಾರೆ. ಕಚೇರಿಗೆ ಬರ್ತಿದ್ದಂಗೆ ಅವರನ್ನ ಆಚೆ ಕಡೆನೆ ಪೊಲೀಸರು ತಡೆಯುತ್ತಾರೆ. ಯಾಕಂದ್ರೆ ಹೊರಗಡೆ ಸಾವಿರಾರು ಸಂಖ್ಯೆಯ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಜಮಾಯಿಸಿರ್ತಾರೆ. ದ ಮಾತಿನ ಚಕಮಕಿ, ಹೊಡೆದಾಟ ಬಡದಾಟ ನಡೀತಾ ಇರತ್ತೆ. ಆ ಟೈಮ್ನಲ್ಲಿ ಪೊಲೀಸರು ಜನಾರ್ದನ ರೆಡ್ಡಿ ಅವರನ್ನ ರಕ್ಷಣೆ ಮಾಡಿ ಈ ಆಫೀಸಿನ ಕಚೇರಿ ಒಳಗಡೆ ಕರ್ಕೊಂಡೋಗಿ ಸೇಫ್ ಮಾಡ್ತಾರೆ. ಆ ಸಮಯದಲ್ಲಿ ಸತೀಶ್ ರೆಡ್ಡಿಯ ಗನ್ಮ್ಯಾನ್ಗಳು ಈ ಕಚೇರಿಯನ್ನ ಗುರು ಗುರಿಯಾಗಿಸಿಕೊಂಡು ಗುಂಡಿನ ದಾಳಿ ನಡೆಸ್ತಾರೆ. ಇದು ಮಿಸ್ ಫೈರಿಂಗ್ ಅಲ್ಲ, ನನ್ನನ್ನ ಗುರಿಯಾಗಿಸ್ಕೊಂಡು ನಾನೇ ಅವರ ಟಾರ್ಗೆಟ್ ಆಗಿದ್ದೆ, ನನ್ನನ್ನ ಹತ್ಯೆ ಮಾಡೋದೇ Nara bharath reddy ಮತ್ತು satish reddy ಅವರ ಪ್ಲಾನ್ ಆಗಿತ್ತು. ಆದ್ರೆ ನಾನು ಪೊಲೀಸರ ರಕ್ಷಣೆಯಲ್ಲಿ ನನ್ನ ಜೀವನ ಉಳಿಸ್ಕೊಂಡೆ. ಇದು ಮಿಸ್ ಫೈರ್ ಅಲ್ಲ, ಇದು ನನ್ನ ಮೇಲೆ ನಡೆದ ಹತ್ಯೆ ದಾಳಿ ಅಂತ ಹೇಳ್ತಾ ಇದ್ದಾರೆ ಜನಾರ್ದನ್ ರೆಡ್ಡಿ. ಇವತ್ತು republic kannada ನಿಮಗೆ ಪ್ರತ್ಯಕ್ಷವಾಗಿ ಜನಾರ್ದನ್ ರೆಡ್ಡಿ ಅವರ ಕಚೇರಿನಲ್ಲೇ ನಿಂತ್ಕೊಂಡು ಆ ಘಟನೆ ಹೇಗಾಯ್ತು ಅಂತ ಸ್ವತಃ ಜನಾರ್ದನ್ ರೆಡ್ಡಿ ಅವರೇ ವಿವರಿಸಿದ್ರ ನೋಡಿದ್ರಲ್ಲ. ನೋಡ್ತಾ ಇರಿ, ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
Ballari ಯಲ್ಲಿ ಬ್ಯಾನರ್ ವಿಚಾರವಾಗಿ ನಡೆದಂತ ಗಲಾಟೆ ಅವತ್ತು ಮಧ್ಯಾಹ್ನ ಶುರುವಾಗುವಂತ ಗಲಾಟೆ ರಾತ್ರಿವರೆಗೂ ಕೂಡ, ತಡರಾತ್ರಿವರೆಗೂ ಕೂಡ ಗಲಾಟೆ ಮುಂದುವರಿತು. ಹಾಗಾದ್ರೆ ಅವತ್ತು ಏನೆಲ್ಲ ಆಯ್ತು, ಎಲ್ಲಿಂದ ಆರಂಭ ಆಯ್ತು, ಯಾವ್ಯಾವ ಭಾಗದಿಂದ ಎಷ್ಟು ಜನ ಕಾರ್ಯಕರ್ತರು ಎಲ್ಲೆಲ್ಲಿಂದ ಬಂದು ಸೇರ್ತಾರೆ, ಎಲ್ಲಿಂದ ಫೈರಿಂಗ್ ಆಗುತ್ತೆ, ಫೈರಿಂಗ್ ಆದಾಗ ಗುಂಡುಗಳು ಹೋಗಿ ಎಲ್ಲಿ ತಗುಲುತ್ತೆ, ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ ರೆಡ್ಡಿ ಅವರು ವಿವರಿಸಿದ್ದಾರೆ. ಶಾಸಕರಾಗಿರುವಂತಹ ಜನಾರ್ದನ ರೆಡ್ಡಿ ಅವರು ನೋಡಿ, ಬ್ಯಾನರ್ ವಿಚಾರವಾಗಿ ಅವತ್ತು ಗಲಾಟೆ ಶುರುವಾಗುತ್ತೆ. ಆ ಗುಂಡಿನ ದಾಳಿ ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಸ್ವತಃ ಜನಾರ್ದನ ರೆಡ್ಡಿ ಅವರೇ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ. Republic Kannada ಎಡಿಟರ್ shobha malavalli ಅವರ ಜೊತೆಗೆ ಘಟನೆಯ ಬಗ್ಗೆ ವಿವರಿಸಿದ್ದಾರೆ. ಇಂಚಿಂಚು ಮಾಹಿತಿಯನ್ನ ತಾವೇ ಖುದ್ದು ತೆರೆದಿಟ್ಟಿದ್ದಾರೆ ಶಾಸಕ ಜನಾರ್ದನ ರೆಡ್ಡಿ ಅವರು. ಅಂದಿನ ಘಟನೆಯನ್ನ ವಿವರಿಸಿದ ಜನಾರ್ದನ್ ರೆಡ್ಡಿ ಅವರು ಕಚೇರಿ ಮುಂದೆ ಗಲಾಟೆ ಹೇಗಾಯ್ತು, ಎಲ್ಲೆಲ್ಲಿ ಗುಂಡು ಬಿತ್ತು, ಗಲಭೆ ವೇಳೆ ಕಚೇರಿ ಒಳಭಾಗದಲ್ಲಿ ಏನೆಲ್ಲ ಹಾನಿ ಆಗಿದೆ, ತಾವೇ ಖುದ್ದು ಎಲ್ಲವನ್ನು ಎಳೆ ಎಳೆಯಾಗಿ ವಿವರಿಸಿದ ಶಾಸಕ ಜನಾರ್ದನ್ ರೆಡ್ಡಿ.
ನಾವಿವಾಗ Ballari ಯ ಜನಾರ್ದನ್ ರೆಡ್ಡಿ ಅವರ ಕಚೇರಿನಲ್ಲಿದ್ದೀವಿ. ಜನವರಿ ಒಂದನೇ ತಾರೀಕು ಜನಾರ್ದನ್ ರೆಡ್ಡಿಯವರ ಕಚೇರಿಯ ಮುಂಭಾಗ ಬ್ಯಾನರ್ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಕಾರ್ಯಕರ್ತರ ನಡು ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಗಲಾಟೆ ಆಗುತ್ತೆ. ಆ ಬ್ಯಾನರ್ ಕಟ್ಟೋ ಗಲಾಟೆನಲ್ಲಿ satish reddy ಅವರ ಗನ್ಮ್ಯಾನ್ಗಳು ಫೈರಿಂಗ್ ಮಾಡ್ತಾರೆ. ಆ ಫೈರ್ನಲ್ಲಿ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ದುರ್ಮರಣ ಆಗುತ್ತೆ. ಆವತ್ತು ಏನ್ ನಡೀತು, ಹೇಗೆ ದಾಳಿ ನಡೀತು, ಜನಾರ್ದನ್ ರೆಡ್ಡಿ ಅವರ ಕಚೇರಿ ಮೇಲೆ ಗುಂಡಿನ ದಾಳಿ ನಡೆದಿದ್ದು ಹೇಗೆ, ಯಾವ ರೀತಿಯ ಇಲ್ಲಿ ಗುಂಡಿನ ದಾಳಿಯ ಕುರುಹುಗಳಿದೆ ಅನ್ನೋದನ್ನೆಲ್ಲನೂ ಸ್ವತಃ ಜನಾರ್ದನ್ ರೆಡ್ಡಿ ಅವರೇ ರಿಪಬ್ಲಿಕ್ ಕನ್ನಡಕ್ಕೆ ಪ್ರತ್ಯಕ್ಷವಾಗಿ ತೋರಿಸಲಿದ್ದಾರೆ. ನೋಡೋಣ ಬನ್ನಿ.
ನೋಡಿ ಇಲ್ಲೆಲ್ಲ ಇಲ್ಲೊಂದು ಸಣ್ಣ ಪೀಸ್ ಬಿದ್ದಿದೆ.
ಅಂದ್ರೆ ಅಲ್ಲಿಂದ ಶೂಟ್ ಮಾಡಿದ್ದು?
ಹೌದು, ಅಲ್ಲಿ ಇಲ್ಲಿ
ಅಂದ್ರೆ ಅಲ್ಲಿಂದ ಹೊಡೆದಿದ್ದು ಇಲ್ಲಿ ತನಕ ಬಂದಿದೆ.
ಹೌದು ಹೌದು.
ಮಿಸ್ಫೈರ್ ಅಲ್ಲ ಅಂತ ಹೇಳ್ತಾ ಇಲ್ಲ ನೀವು?
ಹೌದಮ್ಮ, ಮಿಸ್ಫೈರನ್ನು ನೋಡಿ, ಇಲ್ಲೇ ನಿಂತಿದ್ದ ಅವ್ನು ಬರ್ತಾರೆ.
ಮಿಸ್ಫೈರ್ ಅಲ್ಲ. ಹಾಂ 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 ಓಕೆ.
ಈ ಗಿಡ ಇದೆಯಲ್ಲಮ್ಮ, ರೋಡ್ ಇದೆ, ಮೇನ್ ರೋಡ್ ಇದೆ.
ತುಂಬಾ ಚಿಕ್ಕ ರೋಡ್ ಅಲ್ಲ ಸರ್ ಇದು?
ಹಾಂ, ಆದರೆ ನಿಮಗೆ ಡಬಲ್ ರೋಡೇ ಇದು.
ಚಿಕ್ಕ ರೋಡಲ್ಲಿ
ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟು ಇಲ್ಲಿಂದ ಒಳಗಡೆ ನುಗ್ಗಿದ್ದಾರೆ.
ಹ್ಮ್
ಈ ಕಂಪ್ಲೀಟ್ ಈ ಥರ. ಮತ್ತೆ
ಸೆಕ್ಯೂರಿಟಿ ಯಾರು ಅವ್ರನ್ನ ತಡಿಯಕ್ಕೆ ಆಗಿಲ್ಲ ಸರ್ ಅದು?
ಇನ್ನೊಂದು ಫೋರೆನ್ಸಿಕ್ ಅವ್ರು ಬಂದು ಈ ಬುಲೆಟ್ಸು ಮತ್ತು ನಿಮಗೆ ಮೇಲೆ ಬಿದ್ದಿರುವಂಥ ಪೆಟ್ರೋಲ್ ಬಾಂಬ್ಸು ಅವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಆಲ್ರೆಡಿ.
ಹಾಂ ಅದರ ಹಾಂ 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 ಹ್ಞೂ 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 ಕಲೆಕ್ಟ್ ಮಾಡ್ಕೊಂಡು
ಬಾಂಬ್ ಸ್ಕ್ವಾಡ್ ಎಲ್ಲ ಬಂದು.
ಅಂದ್ರೆ ಅಲ್ಲ ಸರ್, ಅವ್ರು ಇಲ್ಲಿ ತನಕ ಹೊಡೆಯುವಾಗ್ಲೂ ನಿಮ್ಮ ಸೆಕ್ಯೂರಿಟಿ ಅವ್ರು ಏನೋ ತಡಿಯ, ನಿಮ್ಗೇನು ಗನ್ಮ್ಯಾನ್ ಇಲ್ಲಲ್ಲ ಸರ್?
ಹೌದಮ್ಮ, ಅಂದರೆ ನಮಗೆ ವಿಷಯ ನಮಗೆ ಗೌರ್ಮೆಂಟ್ ಗನ್ಮೆನ್ಗಳಿದ್ದಾರೆ ಆಗಲಿ, ಮತ್ತು ಇನ್ನೊಂದು ಜನಗಳನ್ನ ನಾವು ಪ್ರಿಪೇರ್ ಮಾಡ್ಕೊಂಡಿಲ್ಲ ನಾವು.
ಹ್ಞೂ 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 ಮಾಡ್ಕೊಂಡಿರ್ಲಿಲ್ಲ. ಹಾಂ.
ಇವಾಗ ನಮಗೆ ಉದ್ದ ಇಂಟೆನ್ಷನ್ ಏನಂತಂದರೆ, ಇವಾಗ ಇಲ್ಲಿ ನಿಮಗೆ ಇವಾಗ ನೋಡಿ ಈ ಗ್ಲಾಸ್ ಇದೆಲ್ಲ ಮುಟ್ಟೋದ್ರು ಅವರೆಲ್ಲ ಬಂದು ನಿನ್ನೆ ಫೋರೆನ್ಸಿಕ್ಕು ಮತ್ತು ಬಾಂಬ್ ಸ್ಕ್ವಾಡು ಸುಮಾರು ಅವರಿಗೆ ನಾಲ್ಕು ಬುಲೆಟ್ ಸಿಕ್ಕಿದೆ.
ಹ್ಞೂ ಹ್ಞೂ ಪೊಲೀಸರು.
ನಾಲ್ಕು ಪೊಲೀಸರಿಗೆ ನಾಲ್ಕು ಬುಲೆಟು, ನನ್ನ ಕೈಯಿಂದ ಕೊಟ್ಟಿದ್ದು ಮೂರು ಬುಲೆಟ್ ಅಂತ.
ಹ್ಞೂ ಹ್ಞೂ ನಿಮ್ಮನ್ನು ಸೇಫ್ ಮಾಡಿ ಒಳಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರಲ್ಲ ಸರ್ ಅವಾಗ?
ಹಾಂ, ನಾನು ಹೇಳ್ತೀನಿ ನೋಡಿ ನಿಮಗೆ.
ಹಾಂ.
ಇವಾಗ ಇದು ಮೇನ್ ರೋಡ್ ಆಯ್ತು.
ಹ್ಞೂ ಹ್ಞೂ
ಇವಾಗ ಪೊಲೀಸ್ ವ್ಯಾನ್ ಏನು ನಿಂತಿದೆಯಲ್ಲ, ಅಲ್ಲಿ ನನ್ನ ಗಾಡಿ ನಿಲ್ಲಿಸಿ ನನ್ನ ಮೇಲೆ
ಹಾಂ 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 ಓ, ನೀವು ಆ ಪೊಲೀಸ್ ವ್ಯಾನ್ ನಿಂತಿರೋ ಕಡೆ ಇಳಿದ್ರಿ ನೀವು ಕಾರಲ್ಲಿ?
ಹಾಂ ಅಲ್ಲಿ ಹೇಳಿದೆ ನಾನು.
ಹಾಂ
ಯಾಕೆಂದರೆ ಬ್ಯಾನರ್ಸ್ ಬಂದು ಈ ಪ್ಲೇಸ್ ಇವಾಗ ನೀವೇನು ನೋಡ್ತಾ ಇದ್ದೀರಿ ನೋಡಿ, ಮಗಂದು ಪೋಸ್ಟರ್ ಇದೆಯಲ್ಲ ನಿಮಗೆ, ಮೆಸ್ ಇದೆ ನೋಡಿದ್ರಲ್ಲ ತಾವು, ಮೆಸ್ ಇದೆ ಅಲ್ಲ ಮೆಸ್, ಈ ಮೆಸ್ ಏನಿದೆ ಈ ಮೆಸ್ ಒಳಗಡೆ ಬಂದು ಹಾಕೋಗಿದ್ದಾರೆ ಬ್ಯಾನರ್ಸ್.
ಹಾಂ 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 ಮೆಸ್ ಇದೆ, ಹೌದು ಹೌದು. ಹಾಂ ಹಾಂ ಹ್ಞೂ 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 ಓಕೆ.
ಇವಾಗ ನಿಮಗೆ ರೋಡಲ್ಲಿ ಹಾಕೊಂಡಿದ್ರೆ ಅಬ್ಜೆಕ್ಷನ್ ಯಾರ್ದು ಇಲ್ಲ.
ಹೌದು.
ಅಥವಾ ಈ ಪೊಲೀಸರು ಇವಾಗ ಕುಂತಿದ್ದಾರೆ ಮೆಸ್ಗೆ ಆ ಕಡೆ ಟೋಟಲ್ ಆ ಕಡೆ.
ಹ್ಞೂ ಹ್ಞೂ ಆ ಕಡೆ ಹಾಕ್ಬೋದಿತ್ತು, ಆದರೆ ಅವ್ರು ಒಳಗಡೆ ಹಾಕಿದ್ದು.
ಹಾಂ, ಅದು ನಿಮಗೆ ಕಂಪ್ಲೀಟ್ ಆ ಬ್ಯಾನರ್ಸ್ ಎಲ್ಲ ಹರಿದೋಗಿದ್ದು ಕೂಡ ಒಳಗಡೆ ಇದೆ ನೋಡಿ ನಿಮಗೆ.
ಓಕೆ. ಹ್ಞೂ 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 ಓಕೆ, ಬ್ಯಾನರ್ ಎಲ್ಲ ಹರಿದು ಹಾಕಿದ್ದಾರೆ.
ಸೊ ಇಲ್ಲಿ ಕಾಣಿಸುತ್ತೆ. ಹೌದು, ನಿಮಗೆ ಹೊರಗಡೆ ನೀವು ಪಬ್ಲಿಕ್ ಪ್ರಾಪರ್ಟಿಲಿ ವಿತ್ ಮುನ್ಸಿಪಲ್ ಪರ್ಮಿಷನ್ ಹಾಕೊಂಡಿದ್ರೆ ಯಾರ್ದು ಅಬ್ಜೆಕ್ಷನ್ ಇಲ್ಲ ಸರ್.
ಓಕೆ. ನೋಡಿ, ಹಾಂ. ಹ್ಞೂ
ಒಳಗಡೆ ಹಾಕಿದ್ದಕ್ಕೆ ಅದು ವಿತ್ ಪೊಲೀಸೇ ನಾನು ತೆಗ್ಸಿರೋದು.
ಹ್ಞೂ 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 ಹ್ಞೂ
ಫೈರ್ ಮೊನ್ನೆ ತಾವೇನು ನಿಮ್ಮ ಟಿ ವಿಯಲ್ಲಿ ತೋರಿಸಿದ್ರಲ್ಲ, ಫೈರಿಂಗ್ ಆಗಿದ್ದು ಈ ಎರಡು ಗಿಡ ಗಿಡಗಳಿಂದ ಇದು ಇಲ್ಲಿ ಇಲ್ಲಿಂದ ಮಾಡಿದ್ದು.
ಹ್ಞೂ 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 ಓ, ಈ ಗಿಡಗಳ ಒಳಗಡೆಯಿಂದ ಮೆಸ್.
ಇಲ್ಲಿ ಇದು ಈ ಮೆಸ್ ಇದೆ ನೋಡಿ, ಇದು ಇಲ್ಲೇ ನಿಂತ್ಕೊಂಡು ಇಲ್ಲಿಂದ ಅವ್ನು ಫೈರ್ ಮಾಡಿದ್ದು.
ಹಾಂ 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 ಹ್ಞೂ ಓಕೆ ಓಕೆ. ಇಲ್ಲಿಂದ ಆ ರೋಡ್ ಅವ್ರಿಗೆ ನೀವು ಒಳಗಡೆ ಹೋಗಿದ್ದೀರಿ ಅಂತ ಗೊತ್ತಿತ್ತು ಅವರಿಗೆ.
ಹ್ಮ್ ಹಾ, ನಮ್ಮನ್ನ ಈ ಗಲಾಟೆ ಆಯ್ತಲ್ಲ ಇಲ್ಲಿ, ಗಲಾಟೆ ಆದ್ಮೇಲೆ ಇದೆಲ್ಲ ನಂದೇ ಜಾಗ ಟೋಟಲ್ ಎಲ್ಲ ಕಂಪ್ಲೀಟ್ ಒಳಗಡೆ ಕರ್ಕೊಂಡೋಗ್ಬಿಟ್ಟು ಮನೆ ಕಾಂಪೌಂಡ್ ಅದು ನಿಮಗೆ ಮನೆ ಇರೋದು ಅದ್ರೊಳಗಡೆ ನಿಮಗೆ.
ಹ್ಞೂ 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 ಆ ಕಡೆ. ಓಕೆ.
ಇದು public business related office ಎಲ್ಲ ಕೂಡ ನಾನು ಇಲ್ಲಿ ಮಾಡ್ಕೊ.
ಪಾಪ್ಲು ಮೀಟಿಂಗ್ ಇದು ಹಾಲ್. ಹ್ಞೂ ಹ್ಞೂ ಅಂದ್ರೆ ಅವರಿಗೆ ನೀವು ಇಲ್ಲಿ ಇರ್ತೀರಿ, ಎಷ್ಟೊತ್ತಿಗಿಂದ ಇರ್ತೀರಾ, ಎಷ್ಟೊತ್ತು?
ಹಾ, ಅಲ್ಲ, ಈ ಗಲಾಟೆ ಆದ್ಮೇಲೆ ಒಳಗಡೆ ಕರ್ಕೊಂಡೋದ್ಮೇಲೆ ನಾನು ಬಂದು ಇಲ್ಲಿ ಒಳಗಡೆ ಕುಂತಿದ್ದೆ ಆಫೀಸಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ, ಅದು ಅವ್ರಿಗೆ ಗೊತ್ತಿದೆ ಒಳಗಿದೆ ಇದ್ದಾರೆ ಅಂತ.
ಹಾ, ಗೊತ್ತಿದೆ ಅವ್ರಿಗೆ. ಅದಕ್ಕೆ ಅವನು ಇಲ್ಲೇ ಬಂದು ಗಲಾಟೆ ಮಾಡಿದ್ದು. ಬ ಹಾ, ಅವನು ಬ ಭರತ್ ರೆಡ್ಡಿ ಬಂದಿದ್ದು ಇಲ್ಲೇ ನಿಮಗೆ.
ನೀವು ಬರ್ತಿದ್ದಂಗೆ ಅವ್ರು ಕೂಗ್ತಾರೆ, ಏ ಬಂದ್ರು ಬಂದ್ರು Janardhan ರೆಡ್ಡಿ ಅವರು ಅಂತ. ಹ್ಮ್ ಏ ಅವ್ನು ಇಲ್ಲೇ ಇದ್ದ ಭರತ್ ರೆಡ್ಡಿ.
ಇಲ್ಲಿ ನೋಡಿ, ಏಳುವರೆಗೆ ಇಲ್ಲಿ, ಏಳು ಏಳುವರೆ ನಡುವೆ ಇಲ್ಲಿ ಗಲಾಟೆ ಆಯಿತು.
ಹ್ಮ್ ಹ್ಮ್
ಒಂದೂವರೆ ತಾಸು ಸಮಯ ಇತ್ತು.
ಹ್ಮ್
ಆ ಒಂದೂವರೆ ತಾಸು ಸಮಯದಲ್ಲಿ ಅವನು ಭರತ್ ರೆಡ್ಡಿನ ಮತ್ತೆ ಇಲ್ಲಿಗೆ ಅಲೋ ಮಾಡ್ತಾರೆ ಪೊಲೀಸರು ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೆ.
ಹ್ಮ್ ಎಮ್ ಎಲ್ ಎನ ಬಿಡಬಾರ್ದಾಗಿತ್ತು, ಗಲಾಟೆ ಆಗ್
ಹಾ, ಅಂದ್ರೆ ಇವಾಗ ಪೊಲೀಸರು ಅವನು ಶಾಂತಿ ಕಾಪಾಡೋದಕ್ಕಂತೇಳಿ ಡಿ ಕೇಳ್ತಾನೆ.
ಹ್ಮ್ ಹ್ಮ್
ನೀವು ಪೊಲೀಸರು ಏನ್ ಮಾಡಿದ್ದೀರಿ ನೀವು?
ಹ್ಮ್ ಹ್ಮ್
ನನ್ನ ಯಾವಾಗ ಕಂಪ್ಲೀಟ್ ಇಲ್ಲಿ ಪೊಲೀಸರು ಲಾಕ್ ಮಾಡಿ ನಮ್ಮನ್ನ ಹೊರಗಡೆ ಕಳಿಸ್ಬಿಟ್ರು.
ಹ್ಮ್ ಹ್ಮ್
ಇಲ್ಲಿಂದ ಅಟ್ಯಾಕ್ ಮತ್ತೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಇದಿಷ್ಟು Janardhana Reddy ಅವರು ಹೇಳಿದ್ದು. ಅವರು ಗಂಗಾವತಿಯಿಂದ ಮನೆಗೆ ಬರ್ತಾರೆ, ಕಚೇರಿಗೆ ಬರ್ತಾರೆ. ಕಚೇರಿಗೆ ಬರ್ತಿದ್ದಂಗೆ ಅವರನ್ನ ಆಚೆ ಕಡೆನೆ ಪೊಲೀಸರು ತಡೆಯುತ್ತಾರೆ. ಯಾಕಂದ್ರೆ ಹೊರಗಡೆ ಸಾವಿರಾರು ಸಂಖ್ಯೆಯ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಜಮಾಯಿಸಿರ್ತಾರೆ. ದ ಮಾತಿನ ಚಕಮಕಿ, ಹೊಡೆದಾಟ ಬಡದಾಟ ನಡೀತಾ ಇರತ್ತೆ. ಆ ಟೈಮ್ನಲ್ಲಿ ಪೊಲೀಸರು Janardhana Reddy ಅವರನ್ನ ರಕ್ಷಣೆ ಮಾಡಿ ಈ ಆಫೀಸಿನ ಕಚೇರಿ ಒಳಗಡೆ ಕರ್ಕೊಂಡೋಗಿ ಸೇಫ್ ಮಾಡ್ತಾರೆ. ಆ ಸಮಯದಲ್ಲಿ ಸತೀಶ್ ರೆಡ್ಡಿಯ ಗನ್ಮ್ಯಾನ್ಗಳು ಈ ಕಚೇರಿಯನ್ನ ಗುರು ಗುರಿಯಾಗಿಸಿಕೊಂಡು ಗುಂಡಿನ ದಾಳಿ ನಡೆಸ್ತಾರೆ. ಇದು ಮಿಸ್ ಫೈರಿಂಗ್ ಅಲ್ಲ, ನನ್ನನ್ನ ಗುರಿಯಾಗಿಸ್ಕೊಂಡು ನಾನೇ ಅವರ ಟಾರ್ಗೆಟ್ ಆಗಿದ್ದೆ, ನನ್ನನ್ನ ಹತ್ಯೆ ಮಾಡೋದೇ Nara bharath reddy ಮತ್ತು Satish reddy ಅವರ ಪ್ಲಾನ್ ಆಗಿತ್ತು. ಆದ್ರೆ ನಾನು ಪೊಲೀಸರ ರಕ್ಷಣೆಯಲ್ಲಿ ನನ್ನ ಜೀವನ ಉಳಿಸ್ಕೊಂಡೆ. ಇದು ಮಿಸ್ ಫೈರ್ ಅಲ್ಲ, ಇದು ನನ್ನ ಮೇಲೆ ನಡೆದ ಹತ್ಯೆ ದಾಳಿ ಅಂತ ಹೇಳ್ತಾ ಇದ್ದಾರೆ Janardhana Reddy. ಇವತ್ತು republic kannada ನಿಮಗೆ ಪ್ರತ್ಯಕ್ಷವಾಗಿ Janardhana Reddy ಅವರ ಕಚೇರಿನಲ್ಲೇ ನಿಂತ್ಕೊಂಡು ಆ ಘಟನೆ ಹೇಗಾಯ್ತು ಅಂತ ಸ್ವತಃ Janardhana Reddy ಅವರೇ ವಿವರಿಸಿದ್ರ ನೋಡಿದ್ರಲ್ಲ. ನೋಡ್ತಾ ಇರಿ, ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.